ರಾತ್ರಿ ಸುರಿದ ಭಾರೀ ಮಳೆಗೆ ಬೆಚ್ಚಿ ಬಿದ್ದ ಚಿಕ್ಕಬಳ್ಳಾಪುರ ಜನತೆ. ಗುರುವಾರ ಮಳೆರಾಯನ ಆರ್ಭಟಕ್ಕೆ ಚಿಕ್ಕಬಳ್ಳಾಪುರ ರಸ್ತೆಗಳು ಕೆರೆಯಂತೆ ಸೃಷ್ಟಿಯಾಗಿದೆ. ರಾಜಕಾಲುವೆಗಳ ಒತ್ತುವರಿ ಮತ್ತು ಗಿಡಗಂಟೆಗಳು ಬೆಳೆದು ಮಳೆ ನೀರು ಮುಂದೆ ಹೋಗದೆ ರಸ್ತೆ ಮೇಲೆ ಹರಿದ ಪರಿಣಾಮ ಜನಜೀವನ ಅಸ್ತವ್ಯಸ್ತವಾಗಿದೆ. ಚಿಕ್ಕಬಳ್ಳಾಪುರ ನಗರದಿಂದ ಮಂಚನಬೆಲೆ ಮತ್ತು ದಿಬ್ಬೂರು ಕಡೆ ಸಾಗುವ ಮಾರ್ಗದ ರಾಷ್ಟ್ರೀಯ ಹೆದ್ದಾರಿ ಸೇತುವೆ ಕೆಳಗಿನ ರಸ್ತೆ ನೀರು ತುಂಬಿಕೊಂಡು ಸಾರ್ವಜನಿಕರು ಓಡಾಡಲು ಪರದಾಡುವಂತಾಗಿದೆ. ಹೆದ್ದಾರಿ ಸೇತುವೆ ಕೆಳಗೆ ನೀರು ತುಂಬಿರೋದ್ರಿಂದ ಅಕ್ಕಪಕ್ಕ ವರ್ಕ್ಶಾಪ್ ಅಂಗಡಿಗಳ ಮುಂದೆ ನೀರು ತುಂಬಿದ್ರಿಂದ ಅಂಗಡಿಗಳನ್ನು ತೆಗಿಲಾರದ ಸ್ಥಿತಿ ನಿರ್ಮಾಣವಾಗಿದೆ. ನೀರಿನಲ್ಲಿ ಟಿಪ್ಪರ್ಗಳು, ಲಾರಿಗಳು, ಟ್ರ್ಯಾಕ್ಟರ್ಗಳು ಓಡಾಡದಂತಾಗಿದೆ. ರಾತ್ರಿ ಸುರಿದ ಮಳೆಗೆ ಹೂವಿನ ತೋಟಗಳು, ದ್ರಾಕ್ಷಿ ತೋಟಗಳು ಕೆರೆಯಂತೆ ನೀರು ತುಂಬಿಕೊಂಡು ಬೆಳೆ ನಾಶವಾಗಿದೆ. ಚಿಕ್ಕಬಳ್ಳಾಪುರ ನಗರ ಹೊರವಲಯದಲ್ಲಿರುವ ಮಹಿಳಾ ಕಾಲೇಜು ದ್ವೀಪದಂತಾಗಿದ್ದು ಈ ಪ್ರದೇಶ ಕೆರೆಯಂತೆ ನಿರ್ಮಾಣವಾಗಿದೆ. ಇನ್ನು ರಾತ್ರಿ ಸುರಿದ ಮಳೆಗೆ ಎಚ್ಚೆತ್ತುಕೊಂಡ ನಗರಸಭಾ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಬೆಳ್ಳಂಬೆಳಗ್ಗೆ ಜೆಸಿಬಿ ಮುಖಾಂತರ ಕೆಲಸ ಮಾಡಲು ಮುಂದಾಗಿದ್ದಾರೆ. ನಗರಸಭಾ ನಿರ್ಲಕ್ಷ್ಯದಿಂದ ಈ ಅವಾಂತರ ಸೃಷ್ಟಿಯಾಗಿದೆ ಅಂತ ಸಾರ್ವಜನಿಕರ ಆರೋಪ. ಮಳೆಗಾಲ ಶುರುವಾಗ್ತಿದ್ದಂತೆ ರಾಜಕಾಲುವೆಗಳು ತಿರುಗುಗೊಳಿಸಿದ್ರೆ ಇವತ್ತು ಈ ತರ ಅವಾಂತರ ಸೃಷ್ಟಿಯಾಗ್ತಿರ್ಲಿಲ್ಲ. ಏನಾದ್ರೂ ನಗರಸಭಾ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರಾ? ಕಾದ್ ನೋಡಬೇಕಿದೆ.
ನೀರೆಲ್ಲ ತುಂಬ್ಕೊಂಡ್ಬಿಟ್ಟೈತೆ, ಓಡಾಡೋಕೆ ನಮಗೆ ಅವಶ್ಯಕತೆ ಇಲ್ಲ ಇಲ್ಲಿ.
ಸ್ವಲ್ಪ ಬಿಡು ಬಿಡು, ಫ್ರೇಮ್ ತಗೋ, ಫ್ರೇಮ್ ತಗೋಣ.
ಹಂಗೆ ಕೆರೆ ಥರ ಆಗ್ಬಿಟ್ಟೈತೆ, ಈಜಾಡ್ಕೊಂಡು ಗಾಡಿಗಳು ಓಡ್ಸೋಕ್ಕಾಗಲ್ಲ ನಮಗೆ.
ಇಲ್ಲ ಬಿಡು, ಹಂಗೆ ತಗೋ. ಇಲ್ಲ ನೋಡ,
ಏನು ಮಾಡ್ಬೇಕು ಅರ್ಥ ಆಗೋದಿಲ್ಲ.
ಹಾಂ
ಇಲ್ಲಿ ಕ್ಲೀನಿಂಗ್ ಇಲ್ಲ, ಮೋರಿಗಳೆಲ್ಲ ತುಂಬ್ಕೊಂಡು ಕೆರ ಕೆಸ ಎಲ್ಲ ಹಂಗೆ ಐತೆ. ಕ್ಲೀನಿಂಗ್ ಅವಶ್ಯಕತೆ ಯಾರು ಬಂದು ನೋಡಲ್ಲ ಇಲ್ಲಿ. ಯಾರನ್ನ ದೊಡ್ಡವ್ರು ಬಂದು ನೋಡಿದ್ರೆ ಅಲ್ಲಿ ನೋಡಿ ಬನ್ನಿ ಆ ಕಡೆ ಬೇಕಾದ್ರೆ, ಎಲ್ಲ ಅಲ್ಲೇ ವೇಸ್ಟೇಜು ಎಲ್ಲ ಅಲ್ಲೇ ನಿಂತೈತೆ.
ಹಾಂ
ಯಾರಿಗೂ ಏನಿಗೂ ಪ್ರಯೋಜನ ಇಲ್ಲ ಇಲ್ಲಿ.
ಪ್ರತಿ ಸಲ ಮಳೆ ಬಂದಾಗ ಹಿಂಗೆ ಆಗುತ್ತೆ.
ಯಾರು ಬಂದರು ಹೇಳೋದೆ ಕೇಳೋದೆ ಅಷ್ಟೇ. ಮಳೆ ಬಂದಾಗೆಲ್ಲ ಹಿಂಗೆ ಇರುತ್ತೆ. ನಮ್ಮ ನನ್ನ ಇಷ್ಟುದ್ದ ಬರುತ್ತೆ ತುಂಬ ಜನಕ್ಕೆ,
ಹಾಂ ಆಗಿದೆ.
ತುಂಬ ಜನಕ್ಕೆ ಹೂವು ಹಾಕೊಂಡು ಹೋಗೋರು ಬರ್ತಾರೆ, ರೈತರುಗಳು ಆಟೋ ಓಡಿಸೋರ್ಗೆ ಎಲ್ಲರಿಗೂ ಪ್ರಾಬ್ಲಮ್
ಹಾಂ
ಏ ಎಗರುತ್ತೆ ಅಲ್ಲಿ ನೋಡು.
ಇದೆ.
ಹಾಂ ಅಣ್ಣ ಹೇಳ್ರಿ.
ಯಾವಾಗಲೂ ಮಳೆ ಬಂದರೆ ಇಲ್ಲಿ ಜಾಸ್ತಿ ನೀರು ತುಂಬೋಗ್ತದೆ. ಮಂಚನಬೆಲೆ, ದಿಬ್ಬೂರಹಳ್ಳಿ ದಿಬ್ಬೂರಹಳ್ಳಿ ಹೋಗೋ ದಾರಿಗೆ ಹೂವು ತಗೊಂಬರಕ್ಕೆ ಆಗಲ್ಲ.
ಹೌದಾ?
ಡೈಲಿ ಹೂವು ತಗೊಂಬರ್ತಾ ಇರ್ತಾರೆ ಜನಗಳು. ಫುಲ್ ಬ್ಲಾಕ್ ಆಗೈತೆ. ಅಲ್ಲಿ ಮೋರಿಯಲ್ಲಿ ನೀರು ಹೋಗ್ತಾ ಇಲ್ಲ, ಮೋರಿ ಬ್ಲಾಕ್ ಆಗೈತೆ. ಯಾವ ಕ್ಲೀನ್ ಮಾಡಲ್ಲ ಅದು ಮೋರಿಗಳು.
ಹ್ಞೂ
ನೋಡಿ ಈ ಕಡೆ ನೋಡಿ, ನಮ್ಮ ಅಂಗಡಿಗಳಿಗೆ ಫುಲ್ ಬ್ಲಾಕ್ ಆಗೈತೆ ನೀರುಗಳು. ಹೆಂಗೆ ಅಂಗಡಿ ಅಂಗಡಿಗಳು ತೆಗಿಯೋದು, ಹೆಂಗೆ ಕೆಲಸ ಮಾಡೋದು ನಾವು?
ಹ್ಞೂ
ಫುಲ್ ಜಾಮ್ ಆಗಿಬಿಟ್ಟಿದೆ. ಮೂರು ನಾಲ್ಕು ದಿನ ನಮ್ಗೆ ಕೆಲಸ ಮಾಡೋಕ್ಕಾಗಲ್ಲ ಇಲ್ಲಿ.
ಹ್ಞೂ
ಸುಮಾರು ನಮಗೆ ಎಂಟು ಹತ್ತು ಅಂಗಡಿಗಳೈತೆ. ಈ ಎಂಟು ಹತ್ತು ಅಂಗಡಿಗಳು ಎಲ್ಲ ರಜಾ, ಮೂರು ದಿನ ರಜಾ.
ಹ್ಞೂ ಹ್ಞೂ
ಮೂರು ದಿನ ಹೆಂಗೆ ಕೆಲಸ ಮಾಡೋದು?
ಹ್ಞೂ ಬರ್ತೀವಿ.
ಮೋರಿಯಲ್ಲಿ ನೀರು ಹೋಗ್ತಾ ಇಲ್ಲ, ಎಲ್ಲ ಜಾಮ್ ಆಗೈತೆ. ಸುಮಾರು ರೈತಗಳಿಗೆ ಜಾಸ್ತಿ ತೊಂದರೆ ಆಗ್ತೈತೆ ಇಲ್ಲಿ.
ಎಷ್ಟಡಿ ನೀರು ನಿಂತಿದೆ?
ಇಲ್ಲಿ ಸುಮಾರು ಅಂದರೆ ಒಂದು ಐದು ಅಡಿ ಐದು ಅಡಿ ನೀರು ತುಂಬೋಗೈತೆ.
ಮೂರು ಅಡಿ ನಾಲ್ಕು ಅಡಿ ಇದೆ.
ಇವಾಗ ಆಟೋ ಅಲ್ಲಿ ಬರ್ತಾ ಇರ್ತಾರೆ ಹೂವು ಹಾಕ್ಕೊಂಡು ರೈತರು, ಗಾಡಿಗಳಿಗೆ ಬರ್ತಾ ಇರ್ತಾರೆ ಹೂವು ಹಾಕ್ಕೊಂಡು ರೈತರು. ಅವು ಬರೋಕ್ಕೆ ದಾರಿಯೇ ಇಲ್ಲ ಇಲ್ಲಿ.
ಇಲ್ಲಿ ಇಲ್ಲಿ ಯಾವ ರೀತಿ ತುಂಬೋಗಿದೆ ಅಣ್ಣ?
ಬ ದಾರಿ ಅವ್ರು ಬರಬೇಕಂದ್ರೆ ತಿರ್ಗಾ ಅಲ್ಲಿಂದ ತಿರ್ಕೊಂಬರ್ಬೇಕು.
ಜಾಸ್ತಿ ಜನ ಹಿಂಗೆ ಬರ್ತಾ ಇರ್ತಾರೆ.
ಯಾವಾಗಲೂ ಹೀಗೇನಾ?
ಯಾವಾಗಲೂ ಮಳೆ ಜಾಸ್ತಿ ಬಂದರೆ ಹೀಗೆ ಇರ್ತದೆ, ಫುಲ್ ತುಂಬೋಗ್ತದೆ ನೀರು, ನೀರು ಹೋಗಲ್ಲ ಮುಂದಕ್ಕೆ, ಯಾವಾಗಲೂ ಹಿಂಗೆ ಇರ್ತದೆ.
ಯಾವ ಥರ ತೊಂದರೆ ಸಮಸ್ಯೆ ಆಗ್ತದೆ?
ಜಾಸ್ತಿ ನಮಗೆ ಜಾಸ್ತಿ ತೊಂದರೆ ಆಗ್ತದೆ. ಇವಾಗ ಹಿಂಗೆ ಆಗಿಬಿಟ್ರೆ ನಮಗೆ ಒಂದು ಮೂರು ನಾಲ್ಕು ದಿವಸ ಕೆಲಸ ಇಲ್ಲ. ಇವಾಗ ನಮಗೆ ಶೀಟ್ ಅಂಗಡಿ ಐತೆ ಪಕ್ಕದಲ್ಲಿ, ಶೀಟ್ ಅಂಗಡಿ ಐತೆ, ಗುಜರಿ ಅಂಗಡಿ ಐತೆ, ಮರ ಮರ ಅಂಗಡಿ ಐತೆ, ವೆಲ್ಡಿಂಗ್ ಶಾಪ್ ಐತೆ, ಆಟೋ ಗ್ಯಾರೇಜ್ ಐತೆ, ಬೀರು ಅಂಗಡಿ ಐತೆ, ಎಲ್ಲ ಅಂಗಡಿಗಳಿಗೂ ನೀರು ತುಂಬೋಗೈತೆ.
Jangalahalli Ashwath, Power News one, Chikkaballapur.
ಆ ಕಡೆ ಹೋಗ್ಬೇಕಾಯ್ತು, ಅಲ್ಲಿ ಸೆಂಟ್ರಲ್ ನಿಂತ್ಕೊಂಡ್ಬಿಟ್ಟು ಆಫ್ ಆಗ್ಬಿಟ್ಟಿದೆ.
ಈ ಕಡೆ ಸಣ್ಣ ಹೋಗ್ತಾ ಇದೆ ನೀರು. ಅಲ್ಲ ಅಲ್ಲ ಅಲ್ಲ.